ಅರೇ, ಇಬ್ರು ಯಾಕೆ ಅಷ್ಟೊಂದು ನಾಚ್ಕೋತಾ ಇದ್ದೀರಾ? ನೀವಿಬ್ರು ಈಗ ಗಂಡ ಹೆಂಡತಿ, ಸ್ವಲ್ಪ ಇಬ್ರು ಹತ್ತತ್ರ ಬಂದು ನಿಂತ್ಕೊಳ್ಳಿ. ಏನಪ್ಪ, ನನ್ನ ಮಗ ಸೊಸೆದು ಒಳ್ಳೊಳ್ಳೆ ಫೋಟೋಸ್ ತೆಗಿ. ಸಹನಾ, ನಾನು ಗಮನಿಸ್ತಾನೆ ಇದ್ದೀನಿ, ನೀನು ಹೊರಗಡೆಯಿಂದ ನಗ್ತಾ ಇದ್ರು ನಿನ್ ಮನ್ಸಲ್ಲಿ ಏನೋ ಬೇಜಾರಿದೆ ಅಂತ ನನ್ಗನ್ಸುತ್ತೆ. ಏನಮ್ಮ ಅದು? ನನ್ನ ಹತ್ರ ಹೇಳಮ್ಮ ಸಹನಾ. ಏನೂ ಇಲ್ಲಮ್ಮ, ನನ್ನ ಮದ್ವೆಲಿ ನನ್ನ ತಂಗಿ ಇಲ್ವಲ್ಲ ಅನ್ನೋದೇ ನನಗೆ ಬೇಜಾರು. ಅವಳು ಇಲ್ದೇನೆ ನನ್ನ ಮದ್ವೆ ಆಗೋಗ್ಬಿಡ್ತಲ್ವಮ್ಮ. ಏನ್ ಮಾಡೋದು ಹೇಳಮ್ಮ, ಅವಳು ಬೇರೆ ದೇಶದಲ್ಲಿ ಇದ್ಕೊಂಡು ಓದ್ತಾ ಇದ್ದಾಳೆ. ಇನ್ನೇನೊಂದು 5-6 ತಿಂಗಳು ಅವಳು ಓದ್ ಮುಗೀತಲ್ಲ, ಆಮೇಲೆ ಬಂದೇ ಬರ್ತಾಳೆ. ಬಂದ್ಮೇಲೆ ನೀವಿಬ್ರು ಅಕ್ಕ ತಂಗಿ ಎಷ್ಟು ಬೇಕಿದ್ರು ಮಾತಾಡಿ, ಎಷ್ಟು ಬೇಕಿದ್ರು ಸಮಯ ಕಳೀರಿ ಒಟ್ಟಿಗೆ. ಸರಿನಮ್ಮ, ನನಗೆ ಬೇರೆ ಏನಿಲ್ಲ, ಅದೊಂದೇ ಬೇಜಾರಷ್ಟೆ. ಸಹನಾ, ನೀನೀಗ ಖುಷಿಯಾಗಿರ್ಬೇಕಾಗಿರೋ ಸಮಯ. ಈಗ ನೀನು ಯಾವುದೇ ವಿಷಯಕ್ಕೂ ಬೇಜಾರು ಮಾಡ್ಕೊಳಕ್ ಹೋಗ್ಬಾರ್ದು. ಸರಿ ಅತ್ತೆ. ಅತ್ತೆ ಸುಮತಿ ತುಂಬಾ ಸಂತೋಷದಿಂದ ಸೊಸೆನ ಮನೆ ತುಂಬಿಸ್ಕೊಳ್ತಾಳೆ. 3-4 ದಿನಗಳು ಕಳೆಯುತ್ತೆ. ಸಹನಾ ಗಂಡನ ಮನೆಗೆ ಬಂದ್ಮೇಲೆ ಮನೇನ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇರ್ತಾಳೆ. ಅತ್ತೆ, ಊಟಕ್ಕೆ ಬನ್ನಿ, ನಾನಿವತ್ತು ನಿಮಗೋಸ್ಕರ ನಿಮಗಿಷ್ಟ ಆಗೋ ಬೆಂಡೆಕಾಯಿ ಪಲ್ಯ ಮತ್ತೆ ಚಪಾತಿ ಮಾಡಿದ್ದೀನಿ. ಅಷ್ಟೇ ಅಲ್ಲ ಅತ್ತೆ, ನಿಮ್ಮ ಫೇವ್ರೆಟ್ ಮಾವಿನಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ. ಒಂದೆರಡು ಬೋಂಡನೂ ಮಾಡೋಣ ಅಂತ ಅನ್ಕೊಂಡೆ ಅತ್ತೆ. ಆಮೇಲೆ ಡಾಕ್ಟ್ರು ನಿಮಗೆ ಎಣ್ಣೆಲಿ ಕರ್ದಿದ್ದು ಏನು ತಿನ್ನೋ ಹಾಗಿಲ್ಲ ಅಂತ ಹೇಳಿದಾರಲ್ಲ, ಅದು ನೆನಪಾಯ್ತು, ಅದಕ್ಕೆ ಸುಮ್ಮನಾದೆ. ಮನೆಗೆ ಬಂದು ಒಂದು 4 ದಿನಗಳಲ್ಲೇ ನನ್ನ ಬಗ್ಗೆ ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ಯಮ್ಮ. ನೀನು ನನ್ನ ಬಗ್ಗೆ ಇಷ್ಟು ಕಾಳಜಿ ತಗೋತಾ ಇರೋದನ್ನ ನೋಡಿ ನನಗಂತೂ ತುಂಬ ಖುಷಿ ಆಯ್ತು ಮಗಳೇ. ಅತ್ತೆ, ನಾನಲ್ಲದೆ ಇನ್ಯಾರು ನಿಮ್ಮ ಬಗ್ಗೆ ಕಾಳಜಿ ತಗೋತಾರೆ? ಎಲ್ಲ ನಿನ್ನ ಒಳ್ಳೆ ಗುಣ. ಈಗಿನ ಕಾಲದಲ್ಲಿ ಯಾವ ಸೊಸೆ ಈ ಥರ ಹೇಳ್ತಾಳೆ? ಸರಿನಮ್ಮ, ಹೊತ್ತಾಗ್ತಾ ಇದೆ, ಊಟ ಮಾಡೋಣ. ಹೋಗಿ ನಿನ್ನ ಗಂಡನೂ ಊಟಕ್ಕೆ ಕರೆದ್ಬಿಡು. ಆಯ್ತತ್ತೆ. ಒಳ್ಳೆ ಸೊಸೆ ಸಿಕ್ಕಿದಾಳೆ ನನಗೆ, ಎಲ್ರೂ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತಾಳೆ. ಸಹನಾ ರೂಮಿಗೆ ಹೋಗಿ ಅರವಿಂದ್ನ ಕರೀತಾಳೆ. ಆದ್ರೆ ಅವನು ತನ್ನ ಪಾಡಿಗೆ ತಾನು ಮೊಬೈಲ್ನಲ್ಲಿ ಯಾರ್ದೋ ಜೊತೆ ಚಾಟ್ ಮಾಡ್ಕೊಂಡು ನಕ್ಕೊಂಡು ಕೂತಿರ್ತಾನೆ.
ತಲೆ ಹರಟೆ, ಏನು ರಿಪ್ಲೈ ಮಾಡ್ತೀಯ ಅಂದರೆ ಆಹಾ. ಹೌದು, ನೀನು ಆಮೇಲೆ ಅವ್ರಿಗೆ ಏನು ಹೇಳ್ದೆ? ಅವ್ರು ನಿನಗೆ ಏನು ರಿಪ್ಲೈ ಮಾಡಿದ್ರು? ಏನು, ನೀನು ಹಾಗೆ ರಿಪ್ಲೈ ಮಾಡಿದ್ಯಾ? ಆಮೇಲೆ ಅವ್ರು ನಿನಗೆ ಏನು ತಾನೇ ಹೇಳಕ್ ಸಾಧ್ಯ? ಏನು ಹೇಳಿರಲ್ಲ. ಬ್ರಿಲಿಯಂಟ್ ನೀನಂತೂ, <laughs> ಸೂಪರ್.
ಏನ್ರಿ ಅಷ್ಟೊಂದು ನಕ್ಕೊಂಡು ಯಾರ ಹತ್ರ ಮಾತಾಡ್ತಾ ಇದ್ದೀರಾ? ಅಷ್ಟೊಂದು ನಗುವಂತ ಜೋಕ್ ಏನಾದ್ರೂ ಇದ್ರೆ ನನಗೂ ಹೇಳಿ.
ಏನಿಲ್ಲ, ನನ್ನ ಫ್ರೆಂಡು ಅವ್ನು ಯಾವಾಗಲೂ ಹಾಗೆ ಮಾತು ಮಾತಿಗೂ ಜೋಕ್ ಮಾಡ್ತಾನೆ ಇರ್ತಾನೆ. ಅವನ ಮಾತಿಗೆ ನಗ್ತಾ ಇದ್ದೆ.
ಹೌದಾ? ಅತ್ತೆ ನಿಮ್ಮನ್ನ ಊಟ ಕರಿಯಕ್ಕೆ ಹೇಳಿದ್ರು, ಬನ್ನಿ ಊಟ ಮಾಡೋಣ. ಹೌದು, ನಾನು ನಿಮಗೆ ಬ್ಲೂ ಕಲರ್ ಶರ್ಟ್ ಐರನ್ ಮಾಡಿಟ್ಟಿದ್ದೆ, ನೀವು ನೋಡಿದ್ರೆ ವೈಟ್ ಶರ್ಟ್ ಹಾಕೊಂಡಿದ್ದೀರಾ?
ನನ್ನ ಇಷ್ಟ ಕಣೆ, ನನಗಿಷ್ಟ ಬಂದಿದ್ದ ಶರ್ಟ್ ಹಾಕೋತೀನಿ. ಅದನ್ನೆಲ್ಲ ಕೇಳಕ್ ನೀನು ಯಾರು? ನನಗಿಷ್ಟ ಬಂದ ಹಾಗಿರ್ತೀನಿ, ಇಷ್ಟ ಬಂದಿದ್ದು ಮಾಡ್ತೀನಿ. ಅದನ್ನೆಲ್ಲ ನೀನೇನೇ ಕೇಳೋದು? ಈ ಥರ ಬೇಡದೇ ಇರೋ ಪ್ರಶ್ನೆಗಳನ್ನೆಲ್ಲ ನನ್ನ ಹತ್ರ ಕೇಳಕ್ಕೆ ಬರಬೇಡ. ನನಗವೆಲ್ಲ ಇಷ್ಟನೂ ಆಗಲ್ಲ, ನಿನಗದು ಬೇಕೂ ಆಗಿಲ್ಲ.
ರೀ, ಯಾಕೆ ಒಂದೇ ಸಲ ಕೋಪ ಮಾಡ್ಕೊಂಡು ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ? ಅಷ್ಟಕ್ಕೂ ನಾನು ಅಂಥದ್ದು ಏನು ಹೇಳ್ದೆ? ಸಹನಾ ಮಾತಿಗೆ ಏನು ಉತ್ತರ ಕೊಡದೆ ಅರವಿಂದ್ ಅಲ್ಲಿಂದ ಎದ್ದು ಹೋಗ್ತಾನೆ.
ತಾನೊಬ್ಬನೇ ಸಪ್ರೇಟಾಗಿ ಕೂತ್ಕೊಂಡು ಊಟ ಮಾಡ್ತಾನೆ. ಕೆಲವು ದಿನಗಳು ಕಳೆಯತ್ತೆ. ಅರವಿಂದ್ ಸಹನಾ ಕಡೆ ಸ್ವಲ್ಪನೂ ಗಮನ ಕೊಡ್ತಾನೆ ಇರಲ್ಲ. ಅವಳಾಗೆ ಏನಾದ್ರೂ ಮಾತಾಡ್ಸಿದ್ರು ಸರಿಯಾಗಿ ಉತ್ತರ ಕೊಡ್ತಾ ಇರಲ್ಲ, ಕೋಪ ಮಾಡ್ಕೊಳ್ತಾ ಇರ್ತಾನೆ. ಇಡೀ ದಿನ ಸಾನ್ವಿ ಅನ್ನೋ ಹುಡುಗಿ ಜೊತೆ ಆನ್ಲೈನ್ ಚಾಟಿಂಗ್ ಮಾಡೋದ್ರಲ್ಲೇ ಕಾಲ ಕಳೀತಾ ಇರ್ತಾನೆ. ಸಾನ್ವಿ ಬೇರೆ ಯಾರೂ ಅಲ್ಲ, ಸಹನಾ ತಂಗಿ. ಈ ವಿಷಯ ಗೊತ್ತಿಲ್ಲದೆ ಸಾನ್ವಿ ಮತ್ತೆ ಅರವಿಂದ್ ಇಬ್ರು ಚಾಟ್ ಮಾಡ್ತಾ ಇರ್ತಾರೆ. ಇದ್ರಿಂದಾಗಿನೇ ಅರವಿಂದ್ ಸಹನಾನ ಇಗ್ನೋರ್ ಮಾಡ್ತಾ ಇರ್ತಾನೆ. ಒಂದಿನ ರಾತ್ರಿ ಊಟ ಮಾಡಿ ಮಲಗಿದ ನಂತರ ಸಹನಾ ಅರವಿಂದ್ ಹತ್ರ ಬರ್ತಾಳೆ.
What the hell Sahana, ದೂರ ಮಲ್ಕೋ. ಯಾಕೆ ಈ ಥರ ಬಂದು ಬಂದು ನನಗೆ ಅಂಟ್ಕೋತಾ ಇದೆಯಾ?
ನೀವು ಯಾಕೆ ನನ್ನ ಮೇಲೆ ಇಷ್ಟು ಕೋಪ ಮಾಡ್ಕೋತೀರಾ? ನಾನು ನಿಮ್ ಹೆಂಡತಿ ಅಲ್ವಾ? ಸ್ವಲ್ಪ ಸಮಯ ನನ್ನ ಜೊತೆನೂ ಪ್ರೀತಿಯಿಂದ ಮಾತಾಡಬಾರ್ದಾ? ಯಾವಾಗ ನೋಡಿದ್ರು ಫೋನ್ನಲ್ಲೇ ಬ್ಯುಸಿ ಆಗಿರ್ತೀರಲ್ಲ.
ಹೌದು, ನಾನು ಫೋನಲ್ಲೇ ಬ್ಯುಸಿಯಾಗಿರ್ತೀನಿ. ನಿನಗೇನು ಸಮಸ್ಯೆ ಇದರಿಂದ? ನೋಡು, ಆಫೀಸಲ್ಲಿ ಇಡೀ ದಿನ ಕೆಲಸ ಮಾಡಿ ನಾನು ಸಾಕಾಗಿ ಬಂದಿರ್ತೀನಿ. ಮನೆಗೆ ಬಂದಮೇಲೆ ನೀನು ನನ್ನ ತಲೆ ತಿನ್ಬೇಡ. ಸಂಡೇ ಫ್ರೀ ಆಗ್ತೀನಿ, ಅವಾಗ ಬೇಕಿದ್ರೆ ಆರಾಮಾಗಿ ಕುತ್ಕೊಂಡು ಮಾತಾಡೋಣ. ಈಗ ನಾನು ಮಲ್ಕೊಳ್ತೀನಿ.
ಮಲ್ಕೊಳ್ತೀನಿ ಅಂತ ಹೇಳಿ ಅರವಿಂದ್ ಮತ್ತೆ ಫೋನ್ನಲ್ಲಿ ಚಾಟ್ ಮಾಡಕ್ ಶುರು ಮಾಡ್ತಾನೆ. ಛೆ, ಮದುವೆ ಆಗಿ ಒಂದು ತಿಂಗಳಾಗ್ತಾ ಬಂತು. ಒಂದು ತಿಂಗಳಲ್ಲಿ ಒಂದು ದಿನನೂ ನನ್ನ ಜೊತೆ ಪ್ರೀತಿಯಿಂದ ಒಂದು ಮಾತು ಕೂಡ ಆಡಿಲ್ಲ ಇವರು. ಯಾವಾಗ ನೋಡಿದ್ರು ಮೊಬೈಲಲ್ಲೇ ಬ್ಯುಸಿ ಆಗಿರ್ತಾರೆ. ಈಗಲೂ ಅಷ್ಟೇ, ಮಲ್ಕೋತೀನಿ ಅಂತ ಹೇಳಿ ಆ ಕಡೆ ತಿರ್ಕೊಂಡು ಮೊಬೈಲಲ್ಲಿ ಚಾಟ್ ಮಾಡ್ತಾ ಇದ್ದಾರೆ. ನನ್ಗೇನು ಗೊತ್ತಾಗಲ್ವಾ? ಅದು ಯಾರ ಜೊತೆ ಚಾಟ್ ಮಾಡ್ತಾರೋ ಮಾತಾಡ್ತಾರೋ ಗೊತ್ತಿಲ್ಲ. ಇವ್ರ ಜೀವನದಲ್ಲಿ ಬೇರೆ ಯಾರಾದ್ರೂ ಹುಡುಗಿ? ಇಲ್ಲ ಇಲ್ಲ ಸಹನಾ, ಆ ಥರ ಮಾತ್ರ ಯೋಚನೆ ಮಾಡಬೇಡ. ನಿಜವಾಗ್ಲೂ ಅವ್ರು ಇವತ್ತು ಆಫೀಸಲ್ಲಿ ಸುಸ್ತಾಗಿರ್ಬೇಕು, ಹೋಗ್ಲಿ ಬಿಡು. ಇದೇ ರೀತಿ 5-6 ತಿಂಗಳುಗಳೇ ಕಳೆಯುತ್ತೆ. ಎಷ್ಟು ಸಮಯ ಆದರೂ ಅರವಿಂದ್ ಮಾತ್ರ ಸಹನಾಗೆ ಹೆಂಡತಿ ಸ್ಥಾನ ಕೊಟ್ಟೇ ಇರಲ್ಲ. ಸಹನಾ ಅತ್ತೆನ ನೋಡ್ಕೊಳ್ಳೋದು, ಮನೆನ ನೋಡ್ಕೊಳ್ಳೋದು, ಇದರಲ್ಲೇ ಸಮಯ ಕಳೀತಾ ಇರ್ತಾಳೆ. ಒಂದಿನ ರಾತ್ರಿ ಅರವಿಂದ್ ತನ್ನ ಗರ್ಲ್ ಫ್ರೆಂಡ್ ಸಾನ್ವಿ ಜೊತೆ ಫೋನ್ನಲ್ಲಿ ಮಾತಾಡ್ತಾನೆ.
ಡಾರ್ಲಿಂಗ್, ಇನ್ನೂ ಎಷ್ಟು ಸಮಯ ನನ್ನನ್ನು ಕಾಯಿಸ್ತೀಯಾ? ಪ್ಲೀಸ್ ಬೇಗ ನನ್ನ ಹತ್ರ ಬಾ. ನಾನು ನಿನ್ನ ಜೊತೆ ಮಾತಾಡಬೇಕು, ನಿನ್ನ ಜೊತೆ ಸಮಯ ಕಳಿಬೇಕು ಅಂತ ಏನೇನೋ ಆಸೆ ಇದೆ. ಇನ್ನೂ ನಿನ್ನ ಸ್ಟಡೀಸ್ ಕಂಪ್ಲೀಟ್ ಆಗಲಿಲ್ವಾ? ನಿನಗೆ ಗೊತ್ತಾ ಡಿಯರ್, ನಾವಿಬ್ಬರು ಆನ್ಲೈನ್ ಚಾಟಿಂಗ್ ಮಾಡ್ತಾ 11 ತಿಂಗಳಾಗಿದೆ. ಇಲ್ಲಿವರೆಗೂ ಒಂದು ಸಲನೂ ಭೇಟಿ ಆಗೋಕ್ಕಾಗಲಿಲ್ಲ. ಎಷ್ಟು ಬೇಜಾರಾಗುತ್ತೆ ಗೊತ್ತಾ ನನಗೆ?
ನನ್ನನ್ನು ಅಷ್ಟೊಂದು ಪ್ರೀತಿಸ್ತೀರಾ? ನನ್ನನ್ನು ನೋಡದೆ ನಿಮಗೆ ಇರಕ್ಕಾಗ್ತಾ ಇಲ್ವಾ?
ನನ್ನ ಕಷ್ಟ ನಿನಗೆ ಹೇಗೆ ಅರ್ಥ ಮಾಡಿಸ್ಲಿ?
ನೀವು ನನ್ನನ್ನು ಮದುವೆ ಆಗ್ತೀರಾ ತಾನೆ?
ಏನು ಪ್ರಶ್ನೆ ಕೇಳ್ತೀಯಾ? ಖಂಡಿತ ಆಗ್ತೀನಿ. ನೀನು ಹೇಳು, ಈಗಲೇ ಬಂದು ತಾಳಿ ಕಟ್ಬಿಡ್ತೀನಿ, ಹಿಂದೆ ಮುಂದೆ ನೋಡೋದೇ ಇಲ್ಲ. ನೀನು ಇಲ್ಲಿಗೆ ಬರ್ತಾ ಇದ್ದ ಹಾಗೆ ನಾನು ಮಾಡೋ ಮೊದಲನೇ ಕೆಲಸನೇ ನಿನ್ನನ್ನು ಮದುವೆ ಆಗೋದು.
ಸರಿ, ಹಾಗಾದ್ರೆ ನಾನು ನಿಮ್ಗೊಂದು ಗುಡ್ ನ್ಯೂಸ್ ಹೇಳಬೇಕಿತ್ತು. ನನ್ನ ಸ್ಟಡೀಸ್ ಕಂಪ್ಲೀಟ್ ಆಗಿದೆ. ಇನ್ನೊಂದು 2 ದಿನದಲ್ಲಿ ನಾನು ಇಂಡಿಯಾಗೆ ಬರ್ತಾ ಇದ್ದೀನಿ.
Wow, really?
ಹೌದು, ನಮ್ಮ ಅಕ್ಕಂದು ಮದುವೆ ಆಗಿದೆ. ನಮ್ಮ ಅಕ್ಕನ ಮದುವೆ ಸಮಯದಲ್ಲಿ ನನಗೆ ಬರೋಕ್ಕಾಗಲಿಲ್ಲ. ಹಾಗಾಗಿ ನಮ್ಮ ಅಕ್ಕ ಭಾವನ ಮೀಟ್ ಆಗೋಕ್ಕೂ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ.
ವಾವ್ ಸಾನ್ವಿ, ನನಗೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ನಾನು ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಾ ಇಲ್ಲ. ನೀನು ಬರ್ತಿದ್ದ ಹಾಗೆ ನಾನು ನಿನಗೆ ಮಾತು ಕೊಟ್ಟ ಹಾಗೆ ಮದುವೆ ಏನೋ ಆಗ್ತೀನಿ. ಆದರೆ ತಕ್ಷಣಕ್ಕೆ ನಮ್ಮ ಮನೆಗಂತೂ ಕರ್ಕೊಂಡು ಹೋಗೋಕ್ಕಾಗಲ್ಲ. ಯಾಕಂದರೆ ಅಮ್ಮನೂ ಒಪ್ಸ್ಬೇಕಾಗುತ್ತಲ್ವಾ? ಅಮ್ಮಂದ ಹಾಗಿರಲಿ, ಇವಳನ್ನೇನಾದರೂ ಮನೆ ಕರ್ಕೊಂಡು ಬಂದರೆ ಇವಳಿಗೆ ಸಹನಾ ಬಗ್ಗೆ ಗೊತ್ತಾಗ್ಬಿಡುತ್ತೆ. ಇಲ್ಲ ಇಲ್ಲ ಇಲ್ಲ, ಆ ಥರ ಮಾತ್ರ ಆಗಬಾರ್ದು. ಆ ತಕ್ಷಣಕ್ಕಂತೂ ಇವಳನ್ನ ಮನೆ ಕರ್ಕೊಂಡು ಬರ್ದೇ ಇರೋದೇ ಒಳ್ಳೇದು.
ಸರಿ, ಹಾಗಾದ್ರೆ ಸಮಯ ನೋಡ್ಕೊಂಡು ಮನೇಲಿ ಹೇಳಿದ್ರಾಯ್ತು ಬಿಡಿ. ಸಾನ್ವಿ ಬರೋ ದಿನ ಅರವಿಂದ್ ಬೆಳಗ್ಗೆ ಬೇಗ ಎದ್ದು ಖುಷಿ ಖುಷಿಯಿಂದ ಏರ್ಪೋರ್ಟಿಗೆ ಹೋಗ್ತಾನೆ. ಇಬ್ರು ಒಟ್ಟಿಗೆ ಸುತ್ತಾಡ್ತಾ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತಾರೆ.
ಸಾನ್ವಿ, ಇಬ್ಬರು ಭೇಟಿಯಾಗಿದ್ದಾಯ್ತು, ಸುತ್ತಾಡಿದ್ದಾಯ್ತು, ಚೆನ್ನಾಗಿ ತಿಂದಿದ್ದಾಯ್ತು. ಈಗ ನಾವಿಬ್ಬರು ಮೊದಲೇ ಪ್ಲ್ಯಾನ್ ಮಾಡಿದ ಹಾಗೆ ದೇವಸ್ಥಾನದಲ್ಲಿ ನಮ್ಮಿಬ್ಬರು ಮದುವೆ.
ಹೌದು, ಸ್ವಲ್ಪ ಸಮಯದವರೆಗೂ ನಾವು ಈ ವಿಷಯನ ಮುಚ್ಚಿಡ್ಬೇಕು. ಆಮೇಲೆ ಸಮಯ ನೋಡ್ಕೊಂಡು ಮನೆಯವರಿಗೆ ವಿಷಯ ತಿಳಿಸ್ಬೇಕು. ನಾನು ಯಾಕೆ ಈಗಲೇ ಮದುವೆಗೆ ಒಪ್ಕೊಂಡೆ ಅಂದ್ರೆ, ನಮ್ಮ ಅಕ್ಕನ ಮದುವೆ ಆಗ್ತಿದ್ದ ಹಾಗೆ ನಮ್ಮಮ್ಮ ನನ್ನ ಮದುವೆ ಬಗ್ಗೆ ತಲೆ ತಿನ್ನಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ನಾವು ಹೀಗೆ ಪ್ರೀತಿಸ್ತಾ ಇದ್ದೀವಿ, ಮದುವೆ ಮಾಡಿಸಿ ಅಂತೇನಾದ್ರೂ ಕೇಳಕ್ ಹೋದ್ರೆ ಯಾರು ಹೋಗ್ತಾರೆ? ಅದೇ ನಾವು ಮೊದಲೇ ಮದುವೆ ಆಗ್ಬಿಟ್ರೆ ಯಾರು ಏನೂ ಮಾಡ್ಕೊಳಕ್ಕಾಗಲ್ಲ. ಸಮಯ ನೋಡ್ಕೊಂಡು ಮನೆಯವ್ರಿಗೆ ಹೇಳ್ಬಿಟ್ಟಾಯ್ತು ಅಂತಾನೆ ನಾನು ಈಗ ಮದುವೆಗೆ ಒಪ್ಕೊಂಡಿರೋದು. ಇಬ್ರು ಹೋಗಿ ದೇವಸ್ಥಾನದಲ್ಲಿ ಮದುವೆ ಆಗ್ತಾರೆ. ಅರವಿಂದ್ ತನ್ನ ಮೊದಲನೇ ಮದುವೆ ಬಗ್ಗೆ ಸಾನ್ವಿಗೆ ಸ್ವಲ್ಪನೂ ಗೊತ್ತಾಗದೇ ಇರೋ ಹಾಗೆ ನೋಡ್ಕೊಂಡಿರ್ತಾನೆ. ಸಾನ್ವಿನೇ ತನ್ನ ನಾದಿನಿ ಅನ್ನೋದು ಅರವಿಂದ್ಗೆ ಗೊತ್ತಿರಲ್ಲ. ಸಾನ್ವಿ ನಾರ್ಮಲ್ ಡ್ರೆಸ್ ಹಾಕೊಂಡು ಮನೆಗೆ ಬರ್ತಾಳೆ. ಮಗಳೇ ಸಾನ್ವಿ ಬಂದಿ ಅಮ್ಮ, ನಿನ್ನ ನೋಡ್ಬೇಕು ಅಂತ ನನ್ಗೆ ಎಷ್ಟು ಹಾತೊರಿತಾ ಇದ್ದೆ ಗೊತ್ತಾ? ಎಷ್ಟು ಸಮಯ ಆದ್ಮೇಲೆ ನಿನ್ನ ನೋಡ್ತಾ ಇದ್ದೀನಿ. ನೀನು ಗೊತ್ತಾ ಸಾನ್ವಿ, ನಿಮ್ಮ ಅಕ್ಕ ಅಂತೂ ನಿನ್ನನ್ನ ತುಂಬಾ ಮಿಸ್ ಮಾಡ್ಕೊಂಡ್ಲು. ಮದ್ವೆ ದಿನ ಅಂತೂ ಒಂಚೂರು ಅವಳ ಮುಖದಲ್ಲಿ ಖುಷಿ ಅನ್ನೋದೇ ಇರ್ಲಿಲ್ಲ. ಹೌದಮ್ಮ, ನಾನು ಅಕ್ಕನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೆ. ಅಕ್ಕನ್ಗಿನ ಭಾವನ್ ಮೀಟ್ ಆಗಕ್ಕೆ ತುಂಬಾ ಎಕ್ಸೈಟ್ ಆಗಿದ್ದೀನಿ. ನಿನಗೆ ಗೊತ್ತಾ ಅಮ್ಮ, ಅವಳು ಭಾವನ್ ಫೋಟೋನ ನನಗೆ ಕಳಿಸೇ ಇಲ್ಲ. ನೀನ್ ಇಲ್ಲಿಗೆ ಮದ್ವೆಗ್ ಬಾ, ಮದ್ವೆಗ್ ಬಂದೆ ನೀನ್ ಅವ್ರನ್ನ ನೋಡ್ಬೇಕು ಅಂತ ಹಠ ಹಿಡಿದು ಕೂತಿದ್ಲು. ನಾನ್ ಮದ್ವೆಗ್ ಬರ್ಲಿಲ್ಲ ಅನ್ನೋ ಬೇಜಾರಿಗೆ ಮದ್ವೆ ಆದ್ಮೇಲೂ ಇಲ್ಲಿವರೆಗೂ ಭಾವನ್ ಫೋಟೋ ಅವಳು ನನಗೆ ಕಳಿಸಿಲ್ಲ. ಅಮ್ಮ, ಅಕ್ಕನಿಗೆ ನಾನು ಸರ್ಪ್ರೈಸ್ ಕೊಡ್ಬೇಕು ಅಂತ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಬಂದಿರೋ ವಿಷಯನ ಅಕ್ಕನಿಗೆ ಮಾತ್ರ ಹೇಳ್ಬೇಡ. ಸರಿ ಬಿಡು, ನಾನೇನು ಅವಳಿಗೆ ಹೇಳಲ್ಲ. ಹೌದು ಸ್ವಾಮಿ, ನಿನ್ ಹಣೆಯಲ್ಲಿ ನಮ್ಮ ಒಂಥರ ಕುಂಕುಮ ಹಚ್ಚಿದಾಗೆ ಒಂಥರ ಕೆಂಪು ಬಣ್ಣ ಆಗಿದೆ. ಅಯ್ಯೋ ದೇವ್ರೆ, ಅಮ್ಮನಿಗೆ ಮಾತ್ರ ಏನು ಡೌಟ್ ಬರಬಾರ್ದು. ಅಮ್ಮನಿಗೆ ಈಗ ಯಾವ ವಿಷಯನೂ ಗೊತ್ತಾಗ್ಬಾರ್ದು. ಅದು ಅಮ್ಮ, ಒಂದು ಸೊಳ್ಳೆ ಕಚ್ಬಿಟ್ಟಿತ್ತಮ್ಮ, ಅದಕ್ಕೆ ಏನಾದರೂ ಕೆಂಪಾಗಿರ್ಬೇಕು. ಸರಿನಮ್ಮ, ನನಗೆ ತುಂಬ ಸುಸ್ತಾಗಿದೆ, ಹೋಗೊಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಆಮೇಲೆ ಬಂದು ಊಟ ಮಾಡ್ತೀನಿ. ಸರಿನಮ್ಮ, ಹಾಗೆ ಮಾಡು. ಮೊದಲು ಹೋಗಿ ನನ್ನ ತಾಳಿ ಸರ ಇದು ಯಾವುದೋ ಅಮ್ಮನಿಗೆ ಕಾಣಿಸ್ದೇ ಇರೋ ಹಾಗೆ ಮುಚ್ಚಿಡಬೇಕು. ಒಂದೆರಡು ಮೂರು ದಿನಗಳು ಕಳೆಯುತ್ತೆ. ಸಾನ್ವಿ ಮತ್ತೆ ಅರವಿಂದ್ ಇಬ್ರು ಫೋನ್ನಲ್ಲಿ ಮಾತಾಡ್ತಾ ಇರ್ತಾರೆ. ಸಾಧ್ಯ ಆದಾಗ್ಲೆಲ್ಲ ಇಬ್ರು ಮೀಟ್ ಆಗ್ತಾ ಇರ್ತಾರೆ. ಇದೆಲ್ಲದ್ರಿಂದ ನಿಧಾನವಾಗಿ ಸಹನಾಗೆ ಅನುಮಾನ ಬರೋಕ್ ಶುರುವಾಗುತ್ತೆ. ನಾನು ನೋಡ್ತಾನೆ ಇದ್ದೀನಿ, ದಿನ ಅರವಿಂದ್ ಗಂಟೆಗಟ್ಟಲೆ ಯಾರ್ದೋ ಜೊತೆ ಫೋನ್ನಲ್ಲಿ ಮಾತಾಡ್ತಾನೆ ಇರ್ತಾರೆ. ಅದು ಯಾರ ಜೊತೆ ಇವ್ರು ಮಾತಾಡ್ತಾ ಇರಬಹುದು? ಯಾರಾದ್ರೂ ಹುಡುಗಿ ಜೊತೆ ಏನಾದ್ರೂ ಮಾತಾಡ್ತಾರಾ? ಇಲ್ಲ, ನಾನು ಇದನ್ನ ತಿಳ್ಕೊಳ್ಳೇಬೇಕು.
ಸರಿ ಸರಿ, ನಾನು ಬರ್ತೀನಿ, ಈಗಲೇ ಹೊರಡ್ತಾ ಇದ್ದೀನಿ.
ಇವ್ರನ್ನ ಇವತ್ತು ಫಾಲೋ ಮಾಡಿದ್ರೆ ನನಗೇನಾದ್ರೂ ವಿಷಯ ಗೊತ್ತಾಗಬಹುದು.
ಸಹನಾ ಅರವಿಂದ್ನ ಫಾಲೋ ಮಾಡ್ಕೊಂಡು ಇನ್ನೇನು ಮನೆಯಿಂದ ಆಚೆ ಹೋಗ್ಬೇಕು, ಅಷ್ಟೊತ್ತಿಗೆ ಅವಳ ಅತ್ತೆ ಕರೆದ್ಬಿಡ್ತಾಳೆ. ಸಹನಾ? ಹಾ ಅತ್ತೆ. ಎಲ್ಲಿ ಹೊರಟಿಮ್ಮ? ಹೊರಗಡೆ ಬಟ್ಟೆ ಒಣಗಿಸಿ ತರಕ್ ಹೋಗ್ತಾ ಇದೀಯಾ? ಹೌದತ್ತೆ, ಹೌದು. ಸಹನಾ, ಇವತ್ತು ಯಾಕೋ ನನಗೆ ಬಿಸಿಬೇಳೆ ಭಾತ್ ತಿನ್ಬೇಕು ಅಂತ ಬಹಳ ಆಸೆ ಆಗಿದೆಯಮ್ಮ. ನಮ್ಮ ಮನೇಲೂ ಬಹಳ ದಿನ ಆಯ್ತು ಮಾಡೇ ಇಲ್ಲ. ಇವತ್ತು ಬಿಸಿಬೇಳೆ ಭಾತ್ ಮಾಡ್ತೀನಮ್ಮ. ಆಯ್ತತ್ತೆ, ಅದಕ್ಕೇನಂತೆ ಮಾಡ್ತೀನಿ. ಸಹನಾ, ನಾನು ನಿನ್ನ ಹತ್ರ ಏನೋ ಕೇಳಬೇಕು ಅಂತಿದ್ದೆ. ಅದು ನಾನು ಇತ್ತೀಚೆಗೆ ಗಮನಿಸ್ತಾ ಇದ್ದೀನಿ, ಏನೋ ಏನೋ ಒಂದು ವಿಷಯ ನಿನ್ನ ತಲೆಯಲ್ಲಿ ಕೊರೀತಾ ಇದೆ, ಒಂಥರ ಬೇಜಾರಾಗಿ ಇರ್ತೀಯ. ಯಾಕಮ್ಮ, ನಿನ್ನ ಅರವಿಂದ್ ಮಧ್ಯೆ ಏನಾದರೂ ಸಮಸ್ಯೆನಾ? ಇಲ್ಲ ಅತ್ತೆ, ಏನು ಸಮಸ್ಯೆ ಇಲ್ಲ, ನಾವಿಬ್ರು ಚೆನ್ನಾಗೇ ಇದ್ದೀವಿ. ಛ, ಅತ್ತೆ ಈಗ ನನ್ನನ್ನು ಕರೀತಾ ಇದ್ದಿದ್ರೆ ಇವತ್ತೇ ನನಗೆ ಏನು ಸತ್ಯ ಅಂತ ಗೊತ್ತಾಗ್ತಿತ್ತು. ಸಹನಾ ಅತ್ತೆಗೆ ಬಿಸಿಬೇಳೆ ಬಾತ್ ಮಾಡ್ಕೊಡ್ತಾಳೆ. ಈ ಕಡೆ ಸಾನ್ವಿ ಮತ್ತೆ ಅರವಿಂದ್ ಇಬ್ರು ಚೆನ್ನಾಗಿ ಸುತ್ತಾಡ್ತಾರೆ, ಶಾಪಿಂಗ್ ಮಾಡ್ತಾರೆ, ಮೂವಿಗೆ ಹೋಗ್ತಾರೆ, ಹೀಗೆ ತುಂಬಾ ಎಂಜಾಯ್ ಮಾಡ್ತಾ ಇರ್ತಾರೆ. ಹೀಗಿರ್ಬೇಕಿದ್ರೆ ಒಂದಿನ ಅರವಿಂದ್ ರಜಾ ದಿನ ಕೂಡ ಮನೇಲಿ ಯಾರನ್ನೋ ಮೀಟ್ ಆಗ್ಬೇಕು ಅಂತ ಹೇಳಿ ಕಾರ್ ತಗೊಂಡು ಹೊರಡ್ತಾನೆ. ಸಹನಾ ಕೂಡ ಆಟೋದಲ್ಲಿ ಅವನ್ ಕಾರ್ನೇ ಫಾಲೋ ಮಾಡ್ತಾಳೆ. ಇವತ್ತು ನನಗೆ ಸತ್ಯ ಏನು ಅನ್ನೋದು ಗೊತ್ತಾಗೇ ಆಗತ್ತೆ. ಇವರಿಗೆ ಇವತ್ತದ್ ಯಾವ ಮೀಟಿಂಗ್ ಇದೆ ಅಂತ ನಾನು ನೋಡ್ತೀನಿ. ಅರವಿಂದ್ ಒಂದು ಹೋಟೆಲಿಗೆ ಬಂದು ಕಾರ್ ಪಾರ್ಕ್ ಮಾಡಿ ಕಾರಿಂದ ಇಳಿದು ಮುಂದೆ ಹೋಗ್ತಾನೆ. ಸಹನಾ ಅವನನ್ನೇ ಫಾಲೋ ಮಾಡ್ತಾಳೆ. ಸಹನಾ ಅಲ್ಲೇ ಸ್ವಲ್ಪ ದೂರದಲ್ಲಿ ತನ್ನ ತಂಗಿ ಸಾನ್ವಿ ನಿಂತಿರೋದನ್ನ ನೋಡ್ತಾಳೆ. ಸಾನ್ವಿ ಅರವಿಂದ್ನ ಮೀಟ್ ಆಗೋಕೆ ಹೊರಗಡೆ ಬರುವಾಗ್ಲೆಲ್ಲ ತಾಳಿ ಸರನ ಹಾಕೊಂಡು ಬರ್ತಾ ಇರ್ತಾಳೆ. ಅರೆ, ಇವಳು ನನ್ನ ತಂಗಿ ಸಾನ್ವಿ ಅಲ್ವಾ? ಇವಳು ಹೇಗೆ ಇಲ್ಲಿ? ಇವಳು ಇಂಡಿಯಾಗೆ ಯಾವಾಗ ಬಂದ್ಲು? ಹೋಗಿ ಅವಳನ್ನ ಮಾತಾಡಿಸ್ತೀನಿ. ಸಹನಾ ಇನ್ನೇನು ತಂಗಿ ಹತ್ರ ಬರ್ಬೇಕು ಅನ್ನೋಷ್ಟೊತ್ತಿಗೆ ಅರವಿಂದ್ ಹೋಗಿ ಸಾನ್ವಿನ ತಪ್ಕೋತಾನೆ.
ನಿನಗೆ ಗೊತ್ತಾ ಡಿಯರ್, ನಿನ್ನ ಮೀಟಾಗಿ ಆಮೇಲೆ ನಾನು ಮನೆಗೆ ಹೋಗ್ತೀನಲ್ಲ, ಮನೆಗೆ ಹೋದ್ಮೇಲೆ ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ಕೊಳ್ತೀನಿ. Love you so much.
ನಾನು ಅಷ್ಟೇ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಳ್ತೀನಿ. Love you too. Arvind,
Sahana, ನೀನು ಇಲ್ಲಿ?
ನೀವು ನನಗೆ ಈ ಥರ ಮೋಸ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇನ್ನು ಸಾನ್ವಿ, ನೀನು ನನ್ನ ತಂಗಿಯಾಗಿ ನನ್ನ ಗಂಡನ ಮೇಲೆ ಕಣ್ಣು ಹಾಕಕ್ಕೆ ನಿನಗೆ ಹೇಗೆ ಮನಸ್ಸು ಬಂತು? ಅಲ್ರಿ, ಮನೆಯಿಂದ ಬರ್ಬೇಕಿದ್ರೆ ಏನೋ ಮೀಟಿಂಗ್ ಇದೆ ಅಂತ ಹೇಳ್ಕೊಂಡು ಬಂದ್ರಲ್ಲ, ಇದೇನಾ ನಿಮ್ ಮೀಟಿಂಗು? ನೀವಿಬ್ಬರು ಸೇರ್ಕೊಂಡು ನನಗೆ ಯಾಕೆ ಇಂಥ ದೊಡ್ಡ ಮೋಸ ಮಾಡಿದ್ರಿ? ಯಾಕೆ? ಅಕ್ಕ, ನೀನ್ ಏನ್ ಹೇಳ್ತಾ ಇದೀಯಾ? ಇವ್ರು ನಿನ್ ಗಂಡನ? ಅಲ್ಲ ಅಕ್ಕ, ಇವ್ರು ನಾನ್ ಪ್ರೀತಿಸಿರೋ ಹುಡುಗ ಅರವಿಂದ್. ಸಾಕ್ ಸುಮ್ನಿರು, ನೀನ್ ಏನು ಮಾತಾಡ್ಬೇಡ. ಕೊನೆಗೂ ನನಗೆ ಸೌತಿ ಆಗ್ಬಿಟ್ಟಿಯಲ್ಲ, ಖುಷಿ ಆಯ್ತಾ ನಿನ್ಗಿವಾಗ? ಹೌದು, ಏನಿದು ನಿನ್ ಕುತ್ಕೆಲ್ ತಾಳಿ ಗೀಳಿ ಏನಿದೆಲ್ಲ? ಅಂದ್ರೆ ನೀವಿಬ್ರು ಮದ್ವೆನೂ ಆಗ್ಬಿಟ್ಟಿದ್ದೀರಾ? ವಾ, ಏನ್ರಿ ನೀವು ಅಕ್ಕ ತಂಗಿ ಇಬ್ರಿಗೂ ಕಂಡ ಆಗ್ಬಿಟ್ರಲ್ರಿ. ಅರವಿಂದ್, ಅಕ್ಕ ಇದೇನ್ ಹೇಳ್ತಿದ್ದಾಳೆ? ನೀವ ಅಕ್ಕನ್ ಮದ್ವೆ ಆಗಿರೋದು ಅಂದ್ರೆ ನೀವು ನನ್ನ ಹತ್ರ ಸುಳ್ಳು ಹೇಳಿದ್ರಾ? ಅರವಿಂದ್ ಏನು ಮಾತಾಡದೆ ಸುಮ್ಮನೆ ಇರ್ತಾನೆ. ಇಷ್ಟು ದೊಡ್ಡ ಮೋಸ! ಅಕ್ಕ, ನಿಜ ಹೇಳ್ತೀನಿ, ಇವ್ರು ನಿನ್ ಗಂಡ ಅಂತ ನನಗೆ ಗೊತ್ತಿರ್ಲಿಲ್ಲ. ಗೊತ್ತಿದ್ದಿದ್ರೆ ನಾನು ಈ ಥರ ಯಾವತ್ತೂ ಮಾಡ್ತಿರ್ಲಿಲ್ಲ ಅಕ್ಕ.
ನನಗ್ ನಾನು ಮೋಸ ಹೋಗೋದು ಅಲ್ದೆ ನಿನಗೂ ಮೋಸ ಮಾಡ್ಬಿಟ್ಟೆ ಅಕ್ಕ. ಗೊತ್ತೋ ಗೊತ್ತಿಲ್ದೇನೋ ನಿನಗೂ ಮೋಸ ಮಾಡ್ಬಿಟ್ಟೆ.
ಸಹನಾ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ಸಾನ್ವಿನೇ ನಿನ್ನ ತಂಗಿ ಅಂತ ನನಗೆ ಗೊತ್ತಿರಲಿಲ್ಲ.
ಸಾನ್ವಿ ಅಂತ ಮೊದಲೇ ಗೊತ್ತಿದ್ದಿದ್ರೆ ಅವಳನ್ನ ಬಿಟ್ಟು ಅವಳ ಜಾಗದಲ್ಲಿ ಇನ್ಯಾವುದಾದ್ರೂ ಹುಡುಗಿನ ಮದುವೆ ಆಗ್ತಿದ್ರಿ ಅಲ್ವಾ?
ನನ್ನಿಂದ ತಪ್ಪಾಗಿದೆ ಸಹನಾ, ನಿಮ್ಮಿಬ್ಬರಿಗೂ ನಾನು ಮೋಸ ಮಾಡಿದ್ದೀನಿ. ನನ್ನಿಂದ ದೊಡ್ಡ ತಪ್ಪಾಗಿ ಹೋಗಿದೆ. ದಯವಿಟ್ಟು ನೀವಿಬ್ಬರು ನನ್ನನ್ನು ಕ್ಷಮಿಸ್ಬಿಡಿ.
ಅಕ್ಕ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನಿನಗ್ ಮೋಸ ಮಾಡೋ ಉದ್ದೇಶ ನನಗೆ ಯಾವತ್ತೂ ಇರಲಿಲ್ಲ. ನಾನು ಇವರಿಗೆ ಡಿವೋರ್ಸ್ ಕೊಟ್ಬಿಡ್ತೀನಿ ಅಕ್ಕ. ನಿನ್ ಜೀವನಕ್ಕೆ ನಾನು ಯಾವತ್ತೂ ಮುಳ್ಳಾಗಲ್ಲ. ನೀನ್ ಯಾಕೆ ಕ್ಷಮೆ ಕೇಳ್ತೀಯ? ಇಲ್ಲಿ ಜಾಸ್ತಿ ತಪ್ಪಿರೋದೇ ಇವ್ರದ್ದು. ಸಹನಾ ಅಳ್ತಾ ಅಳ್ತಾ ಮನೆಗೆ ಹೋಗ್ತಾಳೆ. ಸಾನ್ವಿ ಕೂಡ ಅರವಿಂದ್ ಜೊತೆಗಿನ ಸಂಬಂಧ ಮುರಿದು ಅಲ್ಲಿಂದ ಹೋಗ್ತಾಳೆ. ಅರವಿಂದ್ ಸಹನಾ ಹಿಂದೆ ಹಿಂದೆನೆ ಮನೆಗೆ ಬರ್ತಾನೆ. ಸಹನಾ, ಯಾಕಮ್ಮ ಒಂಥರ ಇದೆಯಾ? ಯಾಕೆ, ಏನಾಯ್ತು? ಏನೂ ಇಲ್ಲ ಅತ್ತೆ, ಏನೂ ಇಲ್ಲ. ಯಾಕೋ ಒಂದ್ ಸ್ವಲ್ಪ ತಲೆ ನೋವ್ತಾ ಇತ್ತು. ನಾನು ರೂಮಿಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ತೀನತ್ತೆ.
ಸಹನಾ, ಅಮ್ಮ ಕೇಳುವಾಗ ಅಮ್ಮನ ಹತ್ರ ನನ್ನ ಬಗ್ಗೆ ಏನೂ ಹೇಳ್ದೆ ಹಾಗೆ ಬಂದ್ಬಿಟ್ಟಿಯಲ್ಲ, ಯಾಕೆ?
ಇದನ್ನೆಲ್ಲ ಅತ್ತೆಗೆ ಹೇಳಿ ಅವ್ರ ಮನ್ಸಿಗೆ ನೋವು ಕೊಡೋಕೆ ನನಗಿಷ್ಟ ಇಲ್ಲ. ಇದು ಒಂದೇ ಕಾರಣಕ್ಕೆ ನಾನು ಅತ್ತೆ ಹತ್ರ ಏನೂ ಹೇಳಿಲ್ಲ.
ಸಹನಾ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನನ್ನಿಂದ ದೊಡ್ಡ ತಪ್ಪಾಗಿ ಹೋಗಿದೆ. ದಯವಿಟ್ಟು ಸುಧಾರಿಸ್ಕೊಳ್ಳೋಕ್ಕೆ ನನಗೆ ಒಂದೇ ಒಂದು ಅವಕಾಶ ಕೊಡು. ನಾನು ನಿನ್ನ ಜೊತೆ ಚೆನ್ನಾಗಿ ಜೀವನ ಮಾಡ್ತೀನಿ. ಇನ್ಮೇಲೆ ಯಾವತ್ತೂ ಇಂಥ ಕೆಲಸ ಮಾಡಲ್ಲ. ನಿನ್ನನ್ನು ಸಂತೋಷವಾಗಿ ನೋಡ್ಕೋತೀನಿ. ಇದೊಂದು ಸಲ ನನ್ನನ್ನು ಕ್ಷಮಿಸ್ಬಿಡು.
ಆಯ್ತು ರೀ, ಇದನ್ನೆಲ್ಲ ಆದಷ್ಟು ಮರೆಯೋಕೆ ಪ್ರಯತ್ನ ಮಾಡ್ತೇನೆ. ಸಹನಾ ಗಂಡನಿಗೆ ಬದಲಾಗೋಕೆ ಒಂದು ಅವಕಾಶ ಕೊಡ್ತಾಳೆ. ಇದಾದ್ಮೇಲಿಂದ ಅರವಿಂದ್ ಕೂಡ ಅವನು ಹೇಳ್ದ ಹಾಗೆ ಸಹನಾನ ತುಂಬಾ ಸಂತೋಷವಾಗಿ ನೋಡ್ಕೋತಾನೆ. ಸ್ವಲ್ಪ ಸಮಯ ಕಳೆದ್ಮೇಲೆ ಸಾನ್ವಿ ಕೂಡ ಒಬ್ಬ ಒಳ್ಳೆ ಹುಡುಗನ ಕೈ ಹಿಡಿದು ಅವಳ ಜೀವನದಲ್ಲಿ ಸಂತೋಷವಾಗಿರ್ತಾಳೆ. ನೋಡಿರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.